ಆ ಒಂದು ಇದರಲ್ಲಿ ದರ್ಶನ್ ಅವ್ರ ಹತ್ರ ನನಗೆ ತುಂಬ ದೊಡ್ಡ ಹೈಲೈಟ್ ಆಗಿದೆ ಅಂತಂದ್ರೆ ನನ್ನ ಹತ್ರ ಕತೆ ಕೇಳ್ತಿರ್ಲಿಲ್ಲ ಅವ್ರು. ಅಯ್ಯ ಟೈಟ್ಲ್ ರಿಜಿಸ್ಟರ್ ಮಾಡಿಸಿ ಅಂತ ಹೇಳ್ಬಿಟ್ಟು ದರ್ಶನ್ ಅವರು ಫೋನ್ ಹಾಕಿದೆ. ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್ ಮಾಡಿದ್ದೀರಾ, ಕಾರಲ್ಲಿ ಜರ್ನಿ ಮಾಡ್ತಿರ್ಬೇಕಾದ್ರೆ ಅಣ್ಜಿ ನಾಗರಾಜ್ ಕ್ಯಾಮ್ರಾಮನ್ ಕೇಳಿದ್ರು, ಏನು ಮಾಡಬೇಕು, ಯಾವ ಥರ ಫೋಟೋಗ್ರಫಿ ಮಾಡಬೇಕು ಅಂತ. ನಾನು ಹೇಳಿದೆ, ನನಗೆ ಗೊತ್ತಿರೋ ತಾನೆ ನಿನಗೆ ಹೇಳಿ. ಆಮೇಲೆ ರವಿ ಸರ್ ಮ್ಯೂಸಿಕ್ ಫಸ್ಟು ಅದು ನನಗೆ ರವಿ ಸರ್ ಜೊತೆ ಕೆಲಸ ಮಾಡಿದ್ದೆ ಸಾಹುಕಾರ. ಅವ್ರ ಜೊತೆ ಕೆಲಸ ಮಾಡಿ ಸಹಿ ಅನ್ನಿಸ್ಕೊಳ್ಳೋದು ತುಂಬ ಕಮ್ಮಿ ಸರ್. ಆ ಜರ್ನಲ್ಲಿ ನಮಗೆ ಅದು ನನ್ನ ಬಗ್ಗೆ ತಪ್ಪಭಿಪ್ರಾಯ ಕ ಇದಾಗೋಯ್ತು. ರವಿ ಸರ್ ಹೋಗ ಓಂ ಪ್ರಕಾಶ್ ಐಡಿಯಾನ ಇದು ಪ್ರೊಜೆಕ್ಷನ್ ನೋಡ್ಬೇಕಾದ್ರೆ ಹೇಳ್ದೆ, ಈ ಪಿಕ್ಚರ್ ಹೋಗಲ್ಲ ಸರ್ ಇದು ಅಂತ, ಪಿಕ್ಚರ್ ಫ್ಲಾಪ್ ಆಗುತ್ತೆ ಅಂತಾನೆ ಅವ್ರಿಗೆ ಹೇಳಿದ್ದೀನಿ, ದರ್ಶನ್ ಅವ್ರಿಗೆ ಹೇಳಿದೆ.
ಹ್ಮ್ ಅಂದ್ರೆ
ನಿಖಿತಾ ತುಕ್ರಾರ್ ಅಂತಿದ್ರಲ್ಲ, ಅವರು ಮಾಡಿದ ಮಿಸ್ಅಂಡರ್ಸ್ಟ್ಯಾಂಡಿಂಗು ಮತ್ತು ಇದು ನಮ್ಮಿಬ್ಬರನ್ನ ಬೇರೆ ಮಾಡಿ, ಇವರು ಮೇಡಮ್ ಸರಿ ಇಲ್ಲ, ಇವರು ಏನೋ ಬತ್ತಿ ಇಡ್ತಾರೆ, ನಿನ್ನ ಜಾಸ್ತಿ ಸಪೋರ್ಟ್ ಮಾಡಬೇಡ ಮೇಡಮ್ಗೆ, ಹಾಗೆ ಹೀಗೆ ಅವ್ರು ಬೇರೆ ಬೇರೆ ಏನೇನೋ ಹೇಳಿ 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 ಕಿವಿ ಇದು ಮಾಡಿ ನಮ್ಮ ನಾವಿಬ್ರು ದೂರ ಕಾರಣನೇ ಅವರು.
ಹ್ಮ್ ಹ್ಮ್ ಹ್ಮ್
ಆ ತಾಯಿ ತುಂಬ ಇಷ್ಟಪಡುವಂಥ ವ್ಯಕ್ತಿ ದರ್ಶನ್ ಕನ್ನಡ ಇಂಡಸ್ಟ್ರೀಲಿ.
ನಿಖಿತಾ. ಹ್ಮ್ ಹ್ಮ್
ಪರ್ಫಾರ್ಮೆನ್ಸಲ್ಲಿ ಆ್ಯಕ್ಟಿಂಗಲ್ಲಿ ನಾನು ಇಷ್ಟಪಡುವಂಥ ಕಲಾವಿದ shivarajkumar ಅವರು.
ಸುದೀಪ್ ಅವ್ರು ಆದ್ಮೇಲೆ ನಿಮ್ಮ ಕರಿಯರ್ನಲ್ಲಿ ಬಂದವರು ಇನ್ನೊಬ್ರು ದರ್ಶನ್ ಅವರು ಸರ್. ದರ್ಶನ್ ಅವರಿಗೆ ಬಹಳ ದೊಡ್ಡ ಬ್ರೇಕ್ ಕೊಟ್ಟಂತಹ ಡೈರೆಕ್ಟರ್ ನೀವು. ಎಸ್, ಅಫ್ಕೋರ್ಸ್ ಅವರು ಅದಕ್ಕಿಂತ ಮೊದಲು ಮೆಜೆಸ್ಟಿಕ್ ಮಾಡಿದ್ರು, ಕರಿಯಾ ಮಾಡಿದ್ರು. ಬಟ್ ದರ್ಶನ್ ಅಂದ್ರೆ ಅವ್ರಿಗೊಂದು ಹೊಸ ಇಮೇಜು, ಒಂದು ಹೊಸ ತರ ದರ್ಶನ್ ಅವರಿಗೆ ಒಂದು ಸ್ಟಾರ್ಡಮ್ ಅಂತ ಬಂದಿದ್ದು ಕಲಾಸಿಪಾಳ್ಯ, ಅಯ್ಯ ಆ ಸಿನಿಮಾಗಳ ನಂತರ. ಹೇಗೆ ದರ್ಶನ್ ಮತ್ತು ನೀವು ಬಹಳ ಅದ್ಭುತವಾಗಿ ಜೆಲ್ಲಾಗಿದ್ರಿ. ಮಧ್ಯದಲ್ಲಿ ಒಬ್ರು ರಕ್ಷಿತಾ ಬರ್ತಾರೆ ಅವ್ರ ಜೊತೆಯಲ್ಲಿ.
ನಮಗೆ ನಮ್ಮವರು ಅಂದಾಗ ಅದು ಬೇರೆ ಭಾವನೆ ಸರ್. ಯಾರೇ ಹೀರೋ ಆಗಲಿ, ದರ್ಶನ್ ಅವರು ಅಂತಲ್ಲ, ಇನ್ನೊಬ್ರು ಆಗಲಿ, ಸುದೀಪ್ ಅವ್ರು ಆಗಿರ್ಬೋದು, ಇನ್ನೊಬ್ರು ಆಗಿದೆ, ಇನ್ನೊಬ್ರು, ಆಮೇಲೆ ನಮ್ಮ ಶಕ್ತಿ ಪ್ರಸಾದ್ ಅವರ ಮೊಮ್ಮಗ ಚಿರಂಜೀವಿ ಸರ್ಜಾರ್ ಆಗಿರ್ಬೋದು.
ಸರಿ.
ನಂಗೆ ತುಂಬ ಖುಷಿ ಸರ್ ನಮ್ಮ ಕನ್ನಡಿಗರ ಜೊತೆ ಕೆಲಸ ಮಾಡೋಕ್ಕೆ. ನಮ್ಮ ಜನಗಳನ್ನ ಸ್ಫೂರ್ತಿ ಕೊಟ್ಟು ಅವ್ರನ್ನ ಕನ್ನಡ ಕಲಾಭಿಮಾನಿ ದೇವರುಗಳ ಮುಂದೆ ಹೀರೋ ಆಗಿ ನಿಲ್ಲಿಸಿ ಮಾಡೋದಕ್ಕೆ ಹೊರಗಡೆಯಿಂದ ಬರ್ತಾರಾ, ನಮ್ಮ ಕರ್ತವ್ಯ ಅದು, ನಾವು ಮಾಡಬೇಕು. ಆ ಒಂದು ಇದರಲ್ಲಿ ದರ್ಶನ್ ಅವ್ರ ಹತ್ರ ನನಗೆ ತುಂಬ ದೊಡ್ಡ ಹೈಲೈಟ್ ಆಗಿದೆ ಅಂತಂದ್ರೆ ನನ್ನ ಹತ್ರ ಕತೆ ಕೇಳ್ತಿರ್ಲಿಲ್ಲ ಅವರು.
ಹ್ಮ್ ಹ್ಮ್
ಓಂ ಪ್ರಕಾಶ್ ಡೈರೆಕ್ಟಾ ರೆಡಿ, ಏನು ಡ್ರೆಸ್ ಬೇಕು, ಯಾವತ್ತು ಬರಬೇಕು, ಎಲ್ಲಿಗೆ ಬರಬೇಕು, ಇಷ್ಟೇ ಕೇಳ್ತಾ ಇದ್ವಿ ಸರ್, ಇಷ್ಟೇ. ಇದು ಬಿಟ್ಟು ಇನ್ನೇನೂ ಕೇಳ್ತಾ ಇರಲಿಲ್ಲ. ಅದು ಅವ್ರ ಹತ್ರ ದೊಡ್ಡ ಗುಣ.
ಹ್ಮ್ ಹ್ಮ್ ಸ್ಟೋರಿನೇ ಕೇಳ್ತಿರ್ಲಿಲ್ಲ.
ಗೊತ್ತೇ ಇಲ್ಲ ಸರ್ ಅವ್ರಿಗೆ. ಈ ಸೀನ್ಗೆ ಆ್ಯಕ್ಟ್ ಮಾಡಿ, ಈ ಶಾರ್ಟ್ಗೆ ಆ್ಯಕ್ಟ್ ಮಾಡಿ ಅಂದರೆ ಮಾಡೋರು ಹೋಯ್ತಾ ಇರೋರು, ಇಷ್ಟೇ ಅವ್ರ ಕೆಲಸ.
ಹ್ಮ್ ಹ್ಮ್ ಹ್ಮ್
ಯಾವತ್ತೂ ಏನೊಂದೂ ಕೇಳದೆ ಇರುವಂಥ ವ್ಯಕ್ತಿ.
ಓಕೆ.
ಕೇಳಲ್ಲ, ಕತೆ ಕೇಳಲ್ಲ ಅವರು. ಡೈರೆಕ್ಟ್ರಿಗೆ ಗೊತ್ತು ಅವ್ರು ನನ್ನನ್ನು ಹೆಂಗೆ ತೋರಿಸ್ಬೇಕು ಅಂತ, ಅವ್ರು ನನ್ನ ನೋಡ್ಕೋತಾರೆ ಅಂತ. ನಾನು ಅಯ್ಯ ಪಿಕ್ಚರು, ಅಯ್ಯ ಟೈಟ್ಲು ಸೂಪರಾಗಿತ್ತು. ಎಲ್ಲೋ ಒಂದು ಕಡೆ ಜರ್ನಿ ಮಾಡ್ತಾ ಇದ್ದೆ, ಚೆನ್ನಾಗಿದ್ದಿಲ್ಲ ಟೈಟ್ಲು, ಎಕ್ಸ್ಟ್ರಾರ್ಡಿನರಿ ಟೈಟ್ಲು, ನಮ್ಮ ಉತ್ತರ ಕರ್ನಾಟಕ ಸೊಗಡಿನ ಟೈಟ್ಲ್ ಇದು, ಅಯ್ಯ ಟೈಟ್ಲು ರಿಜಿಸ್ಟರ್ ಮಾಡಿಸಿ ಅಂತ ಹೇಳ್ಬಿಟ್ಟು ದರ್ಶನ್ ಅವರು ಫೋನ್ ಹಾಕಿದೆ. ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್ ಮಾಡಿದ್ದೀರಾ? ಇಲ್ಲ ಅಂತಂದ್ರು. ಒಂದು ಪೊಲೀಸ್ ಆಫೀಸರ್ ಡ್ರೆಸ್ ಹೊಲ್ಸ್ಕೊಂಬಿಡಿ ಸರ್ ಅಂತಂದೆ. ಹೌದಾ, ಹ್ಞೂ ರೆಡಿ ಆಯ್ತು ಯಾಕಂದ್ರೆ ಹೊರಟು ಇಲ್ಲಿಂದ ಹೋಗಿ ಕಥೆನೇ ಗೊತ್ತಿರ್ಲಿಲ್ಲ ನಮಗೆ, ಏನು ಗೊತ್ತಿಲ್ಲ ನಮ್ಗೆ ಕತೆ.
ಹಾ
ಏನು ಮಾಡೋಣ, ರೆಡಿ ಮಾಡೋಣ, ಚೆನ್ನಾಗಿದೆ, ಪೊಲೀಸ್ ಆಫೀಸರ್ ಸಖತ್ ಕಾಣಿಸ್ತೀರ ಬನ್ನಿ ನೀವು ಅಂತ ಹೇಳಿ ಸೀದಾ ಹೋಗಿ ತಿಪ್ಪಣ್ಣಹಳ್ಳಿ ಡ್ಯಾಮಲ್ಲಿ ಫಸ್ಟ್ ಸೀನ್ ತೆಗೆದ್ವಿ.
ಹಾ
ಹಂಗೆ ಇಲ್ಲ ಇರೋದು ಹೇಳೋದೆ ಏನಾರು ನನಗೆ ತುಂಬ ಆ ಥರ ಎಲ್ಲ ಇದು ಹುಂಬ ಸರ್ ನಾನು.
ಅಂದ್ರೆ ಕಥೆನೇ ಇಲ್ಲದೆ ಇದೊಂಥರ ಹುಚ್ಚುತನ, ಕ್ರೇಜಿನೆಸ್, ಕ್ರೇಜಿನೆಸ್
ಹಂಡ್ರೆಡ್ ಪರ್ಸೆಂಟ್ ಹುಚ್ಚುತನನೇ, ತಪ್ಪು ಇರ್ಬೋದು ಇಲ್ಲ ಅಂತಲ್ಲ, ಬಟ್ ನನಗೆ ಅದೊಂಥರ ಹುಚ್ಚುತನನೇ.
ಅಲ್ಲ, ಅದು ಬಹುಶಃ ಯಾರು ಎಲ್ಲರಿಗೂ ಬರಲ್ಲ ಅದು ಕಾನ್ಫಿಡೆನ್ಸ್.
ನನಗೆ ನಮ್ಮ ಕಾರ್ ನಮ್ಮ ಕಾರಲ್ಲಿ ಜರ್ನಿ ಮಾಡ್ತಿರ್ಬೇಕಾದ್ರೆ ಅಣ್ಜಿ ನಾಗರಾಜ್ ಕ್ಯಾಮ್ರಾಮನ್ನು ಕೇಳಿದ್ರು ಕುತ್ಕೊಂಡು ಹೋಗ್ಬೇಕಾದ್ರೆ, ಅವರು ಕತೆ ಕೇಳೋಕ್ಕೆ ಇಷ್ಟ ಅಲ್ಲ, ಏನು ಏನು ಮಾಡಬೇಕು, ಯಾವ ಥರ ಫೋಟೋಗ್ರಫಿ ಮಾಡಬೇಕು ಅಂತ.
ಹಾ
ನಾನು ಹೇಳಿದೆ, ನನಗೆ ಗೊತ್ತಿರೋ ತಾನೆ ನಿನಗೆ ಹೇಳಿ. ಹಾಂ ಹೌದಾ, ಮತ್ತೆ ಹೆಂಗೆ ಅಂತಂದು, ನಡಿ ಮೂವತ್ತೈದು ಕಿಲೋಮೀಟ್ರ್ ಐತಲ್ಲ ನಾಗರಾಜ್ ಅವರೇ, ಅಷ್ಟನ್ನೆಲ್ಲ ಒಂದು ಬರ್ತದೆ, ಐಡಿಯಾ ಬರ್ತದೆ, ನಡೀರಿ ಹೋಗೋಣ.
ಹ್ಮ್
ಅಲ್ಲಿ ಬಂದು ಅಲ್ಲಿ ಇಳೀತಿದ್ದಂಗೆ ಹೇಳ್ತೀನಿ ನಾನು, ಯೋಚನೆ ಮಾಡಬೇಡಿ ಅಂತೇಳಿ.
ಹ್ಮ್
ಅಲ್ಲಿ ಇಳೀತಿದ್ದಂಗೆ ಸ್ಟ್ರಾಂಗ್ ಸೀನ್ ಐಡಿಯಾ ಬಂತು, ಮಾಡಿ ಸೀನ್ ಮಾಡಿ ಅಂತ.
ಹ್ಮ್
ಇಂಟರ್ವಲ್ ಸೀನ್ ಅದೇ ಮಾಡಿದ್ದು ನಾವು. ಇಂಟರ್ವಲ್ ಇಂಟರ್ವಲ್ ಸೀನ್ ರೆಡಿ ಹಿಂಗಂತ ಸೂಪರ್ ಸೂಪರ್ ಸೂಪರ್.
ಫಸ್ಟ್ ತೆಗ್ದಿದ್ದ ಸೀನೇ ಇಂಟರ್ವಲ್. ಹ್ಮ್
ಆ cinema all centres hundred days. ಆಮೇಲೆ ರವಿ ಸರ್ ಮ್ಯೂಸಿಕ್ ಫಸ್ಟು ಅದು. ನನಗೆ ರವಿ ಸರ್ ಜೊತೆ ಕೆಲಸ ಮಾಡಿದ್ದೆ sahukara, ಅವ್ರ ಜೊತೆ ಕೆಲಸ ಮಾಡಿ ಸಹಿ ಅನ್ನಿಸ್ಕೊಳ್ಳೋದು ತುಂಬ ಕಮ್ಮಿ ಸರ್, ಆಗಲ್ಲ.
ಎಂತ ಟೆಕ್ನಿಷಿಯನ್ ಸರ್.
ಹಾಂ, ಮಹಾಮೇಧಾವಿ, ಟೆಕ್ನಿಕಲಿ ಸರ್ ನಂಬರ್ ಒನ್, ಈಗಿನ ಕನ್ನಡ ಚಿತ್ರರಂಗದ ಪಿತಾಮಹ. ಅವ್ರ ಹತ್ರ ಸಹಿ ಅನ್ನಿಸ್ಕೊಳ್ಳೋದು ಹೆಂಗೆ, ಆಗಲ್ಲ, ಕಷ್ಟ ಇದೆ. sahukara ಪಿಕ್ಚರ್ ಕೆಲಸ ಮಾಡ್ತಿದ್ವಿ.
ಹ್ಮ್
ನಾನು ಅದರಲ್ಲಿ ಕೆ ಮಂಜು ನಿರ್ಮಾಪಕರಿಗೆ ಹೇಳಿದ್ದೆ, ಸರ್ ಈ ಥರ ಈ ಪಿಕ್ಚರಲ್ಲಿ ಅಣ್ಣಯ್ಯ ಗೆಟಪ್ ಹಾಕೋಣ, ಅವರು ಆಳು ಮನೆ ಆಳು ಕ್ಯಾರೆಕ್ಟರ್ ಅಲ್ವಾ, ಮನೆಯಲ್ಲಿ ಆಳು ಮಾಡೋಕ್ಕೆ ಆಳ್ ಆಳು ಕೆಲಸ,
ಹ್ಮ್ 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 ಕರೆಕ್ಟ್. ಶಶಿಕುಮಾರ್ ಸಾಹುಕಾರ ಇವರು. ಹ್ಮ್
ಮನೆ ಆಳು ಇದಕ್ಕೆ ಅದಕ್ಕೆ ಅಣ್ಣಯ್ಯ ಗೆಟಪ್ ಹಾಕೋಣ ಚೆನ್ನಾಗಿರುತ್ತೆ, ಆ ಗೆಟಪ್ ಚೆನ್ನಾಗಿದೆ.
ಹ್ಮ್
ಆಮೇಲೆ ಮ್ಯೂಸಿಕ್ ಸಾಂಗ್ ಯಾವುದು ಬೇಡ, ನಾನು ರಾಜೇಶ್ ಅಮ್ಮನ ಹತ್ರ ಅಂತ ಮಾಡ್ತಾ ಇರ್ತೀನಿ, ಎಲ್ಲ ಸಾಂಗು ಬೇರೆ ಮಾಡ್ಸೋಣ, ಯಾಕೆಂದರೆ ಇದು ಇಂಡಿಯನ್ ರಿದಮ್ ಸಾಂಗ್ ಅಲ್ಲ, ಒಂಥರ ವೆಸ್ಟರ್ನ್ ಸಾಂಗ್ ಥರ ಇದೆ, ಅದು ರಜನಿ ಸರ್ಗೆ ಶೂಟ್ ಆಗುತ್ತೆ, ನಮಗೆ ನಮ್ಮ ನೇಟಿವಿಟಿ ಸಾಂಗ್ ಆಗೋಕ್ಕಾಗಲ್ಲ ಹಾಂ ಆಗಲ್ಲ ಸರ್ ಅಂತಂದೆ.
ಹ್ಮ್ ಹ್ಮ್ ಕರೆಕ್ಟ್. ಅವರು ಮುತ್ ಮುತ್ತು ಸಿನಿಮಾ.
ಅವ್ರು ಕೇಳಲಿಲ್ಲ ಸರ್, ಅವರು ಇಲ್ಲ ಅಂತ ಏನೋ ಅವ್ರು ಅವ್ರ ಇಂಟೆನ್ಷನ್ ಏನಿತ್ತು ನನಗೆ ಗೊತ್ತಿಲ್ಲ. ಆ ಜನರಲ್ಲಿ ನಮಗೆ ಅದು ನನ್ನ ಬಗ್ಗೆ ತಪ್ಪಭಿಪ್ರಾಯ ಕ ಇದಾಗೋಯ್ತು. ರವಿ ಸರ್ ಹೋಗ ಓಂ ಪ್ರಕಾಶ್ ಐಡಿಯಾನ ಇದು, ಅವ್ನು ಪ್ಯಾಂಟಿ ಶರ್ಟ್ ಹೇಳಿದ್ನ ಅಂತ ನಾನು ಹೇಳಿದ ರೀತಿ ಬೇರೆ.
ಹ್ಮ್
ಆಮೇಲೆ ಗೊತ್ತಾಯ್ತು ರವಿ ಸರ್ಗೆ, ಓ ಓಂ ಪ್ರಕಾಶ್ ಮೊದಲೇ ಈ ಥರ ಹೇಳಿದನಾ ಅಂತೇಳಿ.
ಹ್ಮ್
ಆಮೇಲೆ ಅವ್ರಿಗೆ ನಾನು ಕಂಡು ತುಂಬ ಇಷ್ಟ ಆಯ್ತು ಸರ್. ಆಮೇಲೆ ನಾನು ಮಾತಾಡಿದ ಮಾತುಗಳು ತುಂಬ ಅವ್ರಿಗೆ ತುಂಬ ಇಷ್ಟ ಆಯಿತು. ನೇರವಾಗಿ ಮಾತಾಡ್ತಾನೆ ಓಂ ಪ್ರಕಾಶ್, ನಮ್ಮ ಥರನೇ ಕೆಲಸ ಮಾಡ್ತಾನೆ, ಕಷ್ಟಪಡ್ತಾನೆ ಅಂತೇಳಿ ಮನಸ್ಸು ತಗೊಂಡ್ರು.
ಹ್ಮ್ ಹ್ಮ್
ತಗೊಂಡು ಎಲ್ಲ ಮಾಡಬೇಕು ಅಂದಾಗ ನಾನು ಅಯ್ಯ ಪಿಕ್ಚರ್ನಲ್ಲಿ ಮ್ಯೂಸಿಕ್ ಯಾರು ಮಾಡಬೇಕು ಅಂದಾಗ ರವಿ ಸರ್ ಕೈಲಿ ಜೊತೆಲಿ ಮಾಡೋಣ, ರವಿ ಸರ್ನ ರಿಕ್ವೆಸ್ಟ್ ಮಾಡ್ತೀನಿ, ನಾನು ಕರ್ಕೊಂಬರ್ತೀನಿ ಅಂತೇಳಿ ರವಿ ಸರ್ ಹತ್ರ ಮಾತಾಡಿದೆ. ಏ ಮಾಡ್ಕೊಡ್ತೀನಿ ಅದಕ್ಕೇನಂತೆ ಅಂತೇಳಿ ಅವರೇ ಮ್ಯೂಸಿಕ್ ಡೈರೆಕ್ಟರ್ ಆ ಪಿಕ್ಚರ್ಗೆ, ಲಿರಿಕ್ ಎಲ್ಲ ಅವರೇ,
ಕರೆಕ್ಟು. ಅವ್ರು ಬೇರೆಯವ್ರ ಸಿನಿಮಾ ಅಲ್ಲಿವರೆಗೂ ಯಾರಿಗೂ ಮ್ಯೂಸಿಕ್ ಮಾಡಿದ್ರು ಅವ್ರ ಸಿನಿಮಾ.
ಯಾರು ಮಾಡಿಲ್ಲ. ಎಲ್ಲರೂ ಚಾಲೆಂಜು, ಏ ಬಂದ್ಬಿಡ್ತಾರ ರವಿ ಸರ್ ಹಂಗೆ ಹಿಂಗೆ ಅಂತ. ಏ ಕೆಲಸಗಾರ ಕರೆದ್ರೆ ಕೆಲ್ಸಗಾರ ಕನ್ಸ್ಗಾರ ಬಂದೇ ಬರ್ತಾರೆ, ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಅಂತ ಹೋಗುತ್ತೆ. ನಾನು ಕ್ಯಾಕರ್ಸಿ ಮುಡೋಕೆ ಬಂದರು, ಮ್ಯೂಸಿಕ್ ಮಾಡಿದ್ರು, ರೀ ರೆಕಾರ್ಡಿಂಗ್ ಮಾಡಿದ್ರು, ರೆಡಿ ಆಯಿತು ಪಿಕ್ಚರು, ರಿಲೀಸ್ ಆಯಿತು.
ಹ್ಮ್
ಫಸ್ಟ್ ಡೇ ಮ್ಯಾಟ್ನಿ ರಿಪೋರ್ಟ್ ತಗೊಂಡ್ರು. ಫಸ್ಟ್ ಕೆ ಮಂಜು ಅವರು ಕರೆಸಿದ್ರು.
ಹ್ಮ್
ಕೆ ಮಂಜು ಅವರೇ, ನೀವು ಮಾಡಿದ ತಪ್ಪು, ನೀವು ಅವತ್ತು ಓಂ ಪ್ರಕಾಶ್ ಹೇಳ್ದಂಗೆ ಮಾಡಿದ್ದಿದ್ರೆ ನಮ್ಮಿಬ್ಬರದು ಜೆಲ್ ಆಗ್ತಿತ್ತು. ಎಷ್ಟು ಚೆನ್ನಾಗಿದೆ ನೋಡಿ ನಮ್ಮಿಬ್ಬರು ಕಾಂಬಿನೇಷನ್ನು, ಎಷ್ಟು ಚೆನ್ನಾಗಿ ಹೋಗ್ತಿದೆ ಪಿಕ್ಚರ್, ಸೂಪರ್ ಡೂಪರ್ ಇಟ್ಟು, ನೀವು ಮಾಡಿದ ತಪ್ಪು ಮಂಜು ಅವರೇ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದ್ರು. ಅದು ಆ ಥರ ಸರ್ ಎಕ್ಸ್ಟ್ರಾರ್ಡಿನರಿ ಇಟ್ಟು, ಏನು ಸೆನ್ಸೇಷನ್ ಪಿಕ್ಚರು, ಅಯ್ಯ ಅದ್ಭುತವಾದ ಸೂಪರ್ ಸ್ಟಾರ್ ಪಟ್ಟ ತಂದು ಕೊಡ್ತು ದರ್ಶನ್ ಅವ್ರಿಗೆ.
ಹ್ಮ್
ಸೊ ಈ ಥರ ನಮ್ಗೆ ಖುಷಿ ಸರ್ ನಿಜವಾಗ್ಲೂ. ಅಂತ ಒಬ್ಬ ದೊಡ್ಡ ಹೀರೋ ಆದರು, is A great. ಯಾವತ್ತೂ ಅವರು ಇದಾಗಲಿ ಮತ್ತು ಇಮೇಜ್ ಆಗಿರ್ಬೋದು ಮತ್ತು ನಮ್ಮಲ್ಲಿ ಇದಾಗಿರ್ಬೋದು, ಯಾವತ್ತೂ ಕಮ್ಮಿ ಆಗಿರಲಿಲ್ಲ.
ಹ್ಮ್
ಅದಕ್ಕೆ ಆರು ಸಿನಿಮಾ ಮಾಡೋದಕ್ಕೆ ಕಾರಣ ಆಯಿತು.
ಬಟ್ ನಿಮ್ದು ಫಸ್ಟ್ ಮೂರು ಸಿನಿಮಾ ಬಹಳ ದೊಡ್ಡ ಹಿಟ್ ಆಯ್ತು.
ಹೌದು ಸರ್.
ಕಲಾಸಿಪಾಳ್ಯ, ಅಯ್ಯ ಮತ್ತೆ ಮಂಡ್ಯ.
ಮಂಡ್ಯ, ಆಮೇಲೆ ನಿಮಗೆ ಯೋಧ ಚೆನ್ನಾಗಾಯ್ತು ಸರ್.
ಯೋಧನು ಪ್ರಿನ್ಸ್ ಇದಾಗಲಿಲ್ಲ.
ಯೋಧ ಪ್ರಿನ್ಸ್ ಚೆನ್ನಾಗಿಲ್ಲ ಡಬ್ಬ. ನಾನೇ ಹೇಳಿದ್ದೀನಿ ಅವ್ರಿಗೆ, ಪ್ರೊಜೆಕ್ಷನ್ ನೋಡ್ಬೇಕಾದ್ರೆ ಹೇಳಿದೆ, ಈ ಪಿಕ್ಚರ್ ಹೋಗಲ್ಲ ಸರ್ ಇದು ಅಂತ, ಪಿಕ್ಚರ್ ಫ್ಲಾಪ್ ಆಗುತ್ತೆ ಅಂತಾನೆ ಅವ್ರಿಗೆ ಹೇಳಿದ್ದೀನಿ, ದರ್ಶನ್ ಅವ್ರಿಗೆ ಹೇಳಿದೆ.
ಕರೆಕ್ಟ್. ಹ್ಮ್ ಅಂದ್ರೆ ಹೌದಾ?
ಹಾಂ ಹೌದು ಸರ್.
ಅಂದ್ರೆ ನಿಮಗೆ ಮಾಡುವಾಗಲೇ ಅನ್ಸುತ್ತಾ ಇದು ಈ ತರ ಸೆನ್ಸ್ ಹೆಂಗೆ ಇದು?
ಈ ಪಿಕ್ಚರ್ ಮಾತ್ರ ನಂಗೆ ಫಸ್ಟ್ ಕಾಪಿ ನೋಡಿದಾಗ ಅನ್ನಿಸ್ತು. ಅದು ನೋಡಿದಾಗ ಅದು ನಾನು ಸಂಜು ವೆಡ್ಸ್ ಗೀತಾ ಅಂತ ಪಿಕ್ಚರ್ ರಿಲೀಸ್ ಆಗ್ತಿತ್ತು.
ಹ್ಮ್ ಕರೆಕ್ಟ್.
ನಮ್ದು ಗುರುವಾರ, ಅವ್ರದ್ದು ಶುಕ್ರವಾರ. ಅವರಿಬ್ಬರಿಗೂ ಕರ್ಸಿ ಹೇಳ್ದೆ, ಫೀಲಿಂಗ್ಸು, ಅಯ್ಯೋ ಕಮರ್ಷಿಯಲ್ ಸ್ಟಾರು ಇಬ್ಬರು ಪಿಕ್ಚರು ಮಾಡ್ಬಿಟ್ಟಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಾಗಶೇಖರ್ ಅವರು ಶ್ರೀನಾಥ್ ಅವರು ಇಬ್ರು ಬಡ್ಕೋತಾ ಇದ್ರು, ನಿಮ್ಮ ಪಿಕ್ಚರ್ ರಿಲೀಸ್ ಆಗ್ತಿದೆ, ನಮ್ಗೆ ಗೇಟ್ ಬೀಳುತ್ತೆ ಅಂತ.
ಹ್ಮ್ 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 ಹ್ಮ್
ನಾನು ಬನ್ನಿ ಅಂತಂದೆ, ಹೇಳ್ದೆ ನೋಡಿ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಸಾಂಗ್ಸ್ ಕೇಳಿದ್ದೀನಿ, ಎರಡು ಸಾಂಗ್ ಸೂಪರ್ ಡೂಪರ್ ಇಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀರಿ, ನಮ್ಮ ಸಿನಿಮಾ ಫ್ಲಾಪ್ ಆಗುತ್ತೆ, ನಿಮ್ಮ ಸಿನಿಮಾ ಹಿಟ್ಟಾಗುತ್ತೆ ಅಂತ ನಾಗಶೇಖರ್ ಅವ್ರಿಗೆ ಶ್ರೀನಾಥ್ಗೆ ಇಬ್ಬರಿಗೂ ಹೇಳ್ದೆ.
ಹ್ಮ್
ಅವ್ರು ಶಾಕ್, ಇದೇ ಏನು ನಮ್ಮ ಅವ್ರ ಪಿಕ್ಚರ್ ಅವರೇ ಫ್ಲಾಪ್ ಆಯ್ತಿದೆ ಅಂತ ಅವರಲ್ಲ ಅಂತ.
ಹ್ಮ್ ಇವ್ರ ಜೊತೆ
ನಾನು ಹೇಳಿ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನನಗೆ ಅನ್ಸಿದ್ದು ಹೇಳ್ತಿದ್ದೀನಿ, ಇದೆಲ್ಲ ಹೋಗಿ ನೀವು ನಿಮ್ಗೆ ಒಳ್ಳೇದಾಗುತ್ತೆ, ನೀವು ಚೆನ್ನಾಗಾಗಿ ನೀವು ಅಂತ ಹೇಳಿದೆ.
ಹ್ಮ್ ಈ ತರ ಪ್ರೊಡ್ಯೂಸರ್ಗಳಿಗೆ ಹೇಳಿದಾಗ ಅವ್ರು ನಿಮಗೆ ನಿಮ್ಮ ಅವರ ಮಧ್ಯದಲ್ಲಿ ಕ್ಲಾಶ್ಗಳಾಗಿದ್ದುಂಟಾ? ಅಂದ್ರೆ ಈ ತರ ನೇರವಾಗಿ ಹೇಳೋದು, ಏನಪ್ಪ ಸಿನಿಮಾ ಮಾಡಿ ನಮ್ಮ ಸಿನಿಮಾನೇ ಫ್ಲಾಪ್ ಆಗುತ್ತೆ ಅಂತ ಹೇಳ್ತಾರೆ ಅನ್ನೋ ವಿಚಾರಗಳು ಬಂದಾಗ.
ನಾನು ಹೇಳಿದ್ ನಿಜ ಅಲ್ಲ ಸರ್, ಅದಕ್ಕೆ ಏನಕ್ಕೆ ತಪ್ಪಾಗುತ್ತೆ?
ಅಲ್ಲ, ಬಟ್ ನಿಜ ಒಪ್ಕೊಳ್ಳುವಂತಹ ಮನಸ್ಥಿತಿ ಗ- ಎದೆ ಗಂಡೆದೆ.
ನಾನು ಒಪ್ಕೋತೀನಲ್ಲ, ಏನಕ್ಕೆ ಏನಕ್ಕೆ ಕೇಳಿದೆ ಅಂತ ಕೇಳಬೇಕು ಫಸ್ಟು, ಏ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಈಗ ನೀವು ಹೇಳಿದ ಮಾತು ಕರೆಕ್ಟು. ಓಂ ಪ್ರಕಾಶ್ ಈ ಪಿಕ್ಚರ್ ಫ್ಲಾಪ್ ಆಗುತ್ತೆ ಅಂತ ಅವನೇ ಡೈರೆಕ್ಷನ್ ಮಾಡಿ ಏನಕ್ಕೆ ಅನ್ಕೊಂಡ ಅಂತ ಆ ಕ್ವಶನ್ ಕೇಳಿದಾಗ ಅದಕ್ಕೆ ನಾನು ಉತ್ತರ ಕೊಡ್ತೀನಿ, ಅವಾಗ ಅದಕ್ಕೆ ಉತ್ತರ ಸಿಗುತ್ತೆ.
ಹ್ಮ್ ಹ್ಮ್
ನಾನು ಸುಮ್ಮ ಸುಮ್ಮನೆ ಯಾವತ್ತೂ ಹೇಳಲ್ಲ ಸರ್, ಯಾವುದೇ ಆಗಿರ್ಬೋದು ನಾನು ಹೇಳಲ್ಲ ಆ ಥರ ಎಲ್ಲ.
ಹ್ಮ್ ಹ್ಮ್ ಓಕೆ.
ಕಾರಣ ಇರಬೇಕು, ಅದಕ್ಕೆ ಕಾರಣ ಕರೆಕ್ಟಾಗಿ ಕೊಡ್ತ ಹೇಳ್ತೀನಿ ನಾನು, ಅದು ಅರ್ಥಬದ್ಧವಾಗಿರುತ್ತೆ ಕಾರಣ ನಿಜವಾಗ್ಲೂ, ಖಂಡಿತ ಹೇಳ್ತೀನಿ.
ಹ್ಮ್
ನಾನು ಸುಮ್ಮ ಸುಮ್ಮನೆ ಎಲ್ಲ ಹೇಳಲ್ಲ ಸರ್, ಇನ್ನೊಬ್ಬರ ಮೇಲೆ ಅಪವಾದ ಬರ್ಸಲ್ಲ, ನಾನೇ ತಗೋತೀನಿ ಆ ಅಪವಾದನ. ನಂದದು, ನಮ್ಮ ಸಿನಿಮಾ ಅದು, ಯಾವುದೇ ಸಿನಿಮಾ ಆಗಿರ್ಬೋದು.
ಹ್ಮ್
ಕೆಲವು ಸಿನಿಮಾಗಳೆಲ್ಲ ನಾನು ಹೇಳಿರೋದೆಲ್ಲ ಆಗಿ ಆಗಿಲ್ಲ, ಕೆಲವು ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗ್ತವೆ ಅಂತ ನಾನು ಆಗಿದೆ, ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಎರಡ್ ಸಾವಿರದ ಹನ್ನೊಂದರ ನಂತರ ನೀವು ದರ್ಶನ್ ಅವ್ರ ಜೊತೆ ಸಿನಿಮಾನೇ ಮಾಡ್ಲಿಲ್ಲ I think, ನನ್ನ ಇದ್ರ ಪ್ರಕಾರ. ಆಫ್ಟರ್ ಸಾರಥಿ ಯಾಕೆ ಮತ್ತೆ ಅದ್- ಆ- ಆ ಕಾಂಬಿನೇಷನ್ ಮಾಡಕ್ಕೆ ಯಾಕೆ ಆಗ್ಲಿಲ್ಲ ಅಂತ? ಯಾಕಂದ್ರೆ ಒಂದು ಸಕ್ಸಸ್ಫುಲ್ ಕಾಂಬಿನೇಷನ್ ಇದ್ದಾಗ ಅಷ್ಟು ನಂಬಿಕೆ ನಿಮ್ಮ ಮೇಲೆ ಒಬ್ಬ ನಟ ಇಟ್ಕೊಂಡಿದ್ದಾಗ ಯಾಕೆ ಆ ಕಾಂಬಿನೇಷನ್ ಮತ್ತೆ ಕಂಟಿನ್ಯೂ?
ಏನೋ ಸರ್, ಪಾಪ ಅವರು ಮೇಡಮ್ ಇವ್ರು ಇದ್ದಾರಲ್ಲ ಅಕ್ಕ ನಿಖಿತಾ ತುಕ್ರಾರ್ ಅಂತಿದ್ರಲ್ಲ, ಅವರು ಮಾಡಿದ ಮಿಸ್ಅಂಡರ್ಸ್ಟ್ಯಾಂಡಿಂಗು ಮತ್ತು ಇದು ನಮ್ಮಿಬ್ಬರನ್ನ ಬೇರೆ ಮಾಡ.
ಹ್ಮ್ ಹ್ಮ್
ನಾವು ಒಳ್ಳೇದನ್ನು ಬಯಸ್ತೀವಿ, ಒಳ್ಳೇದನ್ನು ಹೇಳ್ತೀವಿ, ಒಳ್ಳೆ ರೀತಿ ಇರ್ತೀವಿ. ನನ್ಗೆ ಆ ಥರ ಎಲ್ಲ ಇನ್ನೊಬ್ಬರ ಮೇಲೆ ಹೊಟ್ಟೆ ಉರಿ ಅವೆಲ್ಲ ನಮಗಿಲ್ಲ.
ಹ್ಮ್
ಅದನ್ನು ಅವರು ನಮ್ಮ ಮಿಸ್ಸಸ್ ಕೂಡ ತುಂಬ ಸಲ ಹೇಳಿದ್ರು, ಇವರು ಮೇಡಮ್ ಸರಿ ಇಲ್ಲ, ಇವರು ಏನೋ ಬತ್ತಿ ಇಡ್ತಾರೆ, ನಿನ್ನ ಜಾಸ್ತಿ ಸಪೋರ್ಟ್ ಮಾಡಬೇಡ ಮೇಡಮ್ಗೆ ಹಾಗೆ ಹೀಗೆ.
ಹ್ಮ್
ನಾನು ಹೇಳ್ತಿದ್ರೆ ಒಳ್ಳೆ ರೀತಿ ತಾನೇ, ಒಳ್ಳೇದಾಗಬೇಕು, ಯಾತಕ್ಕೋಸ್ಕರ ಇವ್ರು ಈ ಥರ ಮಾಡ್ತಿದ್ದಾರೆ ಅಂತ ತಾನೇ ಹೇಳ್ತಿದ್ದೀವಿ ಅಂತಂದರೆ ಅವ್ರು ಬೇರೆ ಬೇರೆ ಏನೇನೋ ಹೇಳಿ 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 ಕಿವಿ ಇದು ಮಾಡಿ ನಮ್ಮ ನಾವಿಬ್ರು ದೂರ ಕಾರಣನೇ ಅವರು ಆ ತಾಯಿ.
ಹ್ಮ್ ನಿಖಿತಾ ಅವರು ನಿಮ್ಮ ಸಿನಿಮಾದಲ್ಲಿ ಯೋಧಾದಲ್ಲಿ ಮಾಡಿದ್ರಲ್ವಾ?
ಆಮೇಲೆ ಇನ್ನೊಂದು ಪಿಕ್ಚರ್ ಮಾಡಿದ್ರು ಸರ್ ಅವರು, ಪ್ರಿನ್ಸ್ ಮಾಡಿದ್ರು. ಕರೆಕ್ಟ್, ಅವರೇ.
ಪ್ರಿನ್ಸಲ್ಲೂ ಅವರೇ ಇರೋದು.
ಹಾಂ, ಅಲ್ಲಿ ಪ್ರಿನ್ಸಲ್ಲಿ ಈ ಥರ
ಹಾ, ಕರೆಕ್ಟ್. ಹ್ಮ್ ನಿಮ್ಮ ಬಗ್ಗೆ ಅವ್ರು ಯಾಕೆ ಹಂಗೆ ಹೇಳೋಕ್ಕೆ?
ಪಾಪ ಏನೋ ನನ್ನ ಮೇಲೆ ತುಂಬ ಪ್ರೀತಿ ಅನಿಸುತ್ತೆ, ಕನಿಕರ ಅನಿಸುತ್ತೆ, ನನ್ನ ಮೇಲೆ ತುಂಬ ಅತಿಯಾದ ಪ್ರೀತಿ ನನ್ನನ್ನು ಈ ಥರ ಮಾಡಿದ್ರು.
ಹ್ಮ್ ಅದಾದ್ಮೇಲೆ ನೀವು ದರ್ಶನ್ ಜೊತೆ ಮಾತಾಡಿಲ್ಲ?
ಮಾತಾಡಿದೆ ಸರ್, ಆಮೇಲೆ ಮಾತಾಡಿದೆ, ತುಂಬ ದಿನ ಆದಮೇಲೆ, ತುಂಬ ವರ್ಷಗಳಾದ್ಮೇಲೆ ಮಾತಾಡಿದೆ.
ಹಾಂ
ಫಿನಿಕ್ಸ್ ಕತೆ ನಾನು ಅವ್ರಿಗೆ ಬರ್ದಿದ್ದು, ಮಾಡ್ತಾ ಇರೋ ಫಿನಿಕ್ಸ್ ಕತೆ, ನಾವಿಬ್ರು ಸೇರೋಣ ಕನ್ನಡ.
ಹಾಂ, ಈಗ ಮಾಡ್ತಾರೆ. ಹ್ಮ್ ಹ್ಮ್
ನನಗೆ ದರ್ಶನ್ ಸರ್ ಅಭಿಮಾನಿಗಳು ತುಂಬ ಜನ ಹೇಳೋರು, ಸರ್ ನೀವಿಬ್ರು ಸೇರಿ ನೀವಿಬ್ರು ಮಾಡಿ ಪಿಕ್ಚರು ಕಮರ್ಷಿಯಲ್ ಜೋರಾಗಿರುತ್ತೆ, ಕಮರ್ಷಿಯಲ್ ಹಿಟ್ಸ್ ಬೇಕು ನಮ್ಮ ಕನ್ನಡ, ನಮ್ಮ ಬಾಸ್ಗೂ ಬೇಕು ಅಂತ ಹೇಳ್ಬಿಟ್ಟು.
ಹ್ಮ್
ನನಗೂ ತುಂಬ ಆಸೆ ಕೆಲಸ ಮಾಡೋದಕ್ಕೆ. ನಾನೇ ಹೋದೆ, ನಾನೇ ನಾನೇ ನಂದು ತಪ್ಪಿಲ್ಲ ನಾನು ಹೇಳ್ಬೇಕು ಅಂದರೆ ನನ್ನ ಸಿನಿಮಾ ಮೇಲೆ ಆಣೆ ನಾನು ತುಂಬ ಇಷ್ಟಪಡುವಂಥ ವ್ಯಕ್ತಿ ದರ್ಶನ್ ಕನ್ನಡ ಇಂಡಸ್ಟ್ರೀಲಿ.
ಹ್ಮ್ ಹ್ಮ್ ಹ್ಮ್
ಪರ್ಫಾರ್ಮೆನ್ಸಲ್ಲಿ ಆ್ಯಕ್ಟಿಂಗಲ್ಲಿ ನಾನು ಇಷ್ಟಪಡುವಂಥ ಕಲಾವಿದ shivarajkumar ಅವರು. ನಿಜ ಜೀವನದಲ್ಲಿ ನಾನು ಒಬ್ಬ ವ್ಯಕ್ತಿನ ಯಾರಾದ್ರೂ ಇಷ್ಟಪಡ್ತೀನಿ ಅಂದರೆ ಅದು ದರ್ಶನ್.
ಹ್ಮ್
ನಾನು ಆ ಒಂದು ಇದಿಟ್ಕೊಂಡು ಯಾ ಇರಲಿ ಬಿಡಯ್ಯ, ನಂದೇ ತಪ್ಪಿರಲಿ, ನೋ ಪ್ರಾಬ್ಲಮ್, ನಾನು ತಪ್ಪಾಯಿತು ಅಂತ ದರ್ಶನ್ ಹತ್ರ ಕೇಳಿದ್ರೆ ಚಿಕ್ಕವನಾಗ್ಬಿಡ್ತೀನಾ? ನಾವಿಬ್ಬರು ಒಂದಾಗ್ತೀವಿ, ಒಂದಾಗಿ ಸಿನಿಮಾ ಮಾಡ್ತೀವಿ, ಕೋಟ್ಯಾಂತರ ಅಭಿಮಾನಿಗಳಿಗೆ ಒಂದು ಒಳ್ಳೆ ಸಿನಿಮಾ ಆಗುತ್ತೆ, ನಡಿ ನಾನೇ ಕೇಳ್ತೀನಿ ಅಂತ ಹೇಳ್ಬಿಟ್ಟು ನಾನೇ ಹೋಗಿ ನಾನು ನಾನೇ ಅವ್ರಿಗೆ ತಪ್ಪಾಯ್ತು ಸರ್, ನನ್ನಿಂದ ನೀವು ಮನಸ್ಸು ಬೇಜಾರಾಗಿದ್ದರೆ ಅಂತೇಳಿ ಸಾರಿ ಕೇಳಿ ವಿಚಾರ ಮಾಡೋಣ ಬನ್ನಿ ಸರ್ ಇಬ್ರು ಅಂತೇಳಿ.
ಹ್ಮ್
ಸೊ ಮಾಡಬೇಕು ಅಂತ ನಾನು ಅವತ್ತು ಮಾತು ಮಾಡಬೇಕು ಅಂತಲೇ ಇದ್ವಿ. ಫಿನಿಕ್ಸ್ ಮಾಡೋಕ್ಕೆ ನಾನು ರೆಡಿ ಮಾಡಿದೆ, ಅವ್ರ ಕಥೆ ರೆಡಿ ಮಾಡಿದ್ದೆ.
ಹಾಂ ಹಾಂ
ಸೊ ಅದಾಗಲಿಲ್ಲ, ಏನೇನೋ ನಾನಾ ಕಾರಣಗಳು, ಪಾಪ ಅವ್ರ ಲೈಫಲ್ಲಿ ವಿಧಿ ಆಟ ಆಡಿ ಏನೇನೋ ಪ್ರಾಬ್ಲಮ್ಗಳಾಗೋಯ್ತು. ಸೊ ಅದಕ್ಕೇ ನಾನು ಲೇಡಿ ಓರಿಯೆಂಟೆಡ್ ಮಾಡೋಣ, ಕಿರಣ್ ಬೇಡಿ ಸ್ಟೈಲಲ್ಲಿ. ಆಫ್ಟರ್ ಲಾಂಗ್ ಟೈಮ್ ತುಂಬ ಕನ್ನಡಿಗ ಕನ್ನಡದಲ್ಲಿ ಬರೀ ಕನ್ನಡಿಗರು ಹೀರೋಗಳು ಗಂಡಸರು ಮುಖ ಇದೆ, ಒಂದು ಫೇಮ್ ಫಿಮೇಲ್ ಇದಿರಲಿ ಅಂತೇಳಿ ಸ್ಕ್ರಿಪ್ಟ್ನ ಅಳವಡಿಸ್ಕೊಂಡು ಈಗ ಫಿನಿಕ್ಸ್ ಅಂತ ಪಿಕ್ಚರ್ ಮಾಡಿ ಮುಗೀತು.
ಮೇ ಮೇಲ್ ಬದಲು ಫೀಮೇಲಿಗೆ ಶಿಫ್ಟ್ ಮಾಡಿದ್ರು, same ಕತೆನೇ.
Yes sir, yes sir, yes sir.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು dailymadhyama ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನೆಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾ ಇದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತ ಅಂದ್ಬಿಟ್ಟು. ಇವಾಗ ಯು ಐ ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ dailymadhyama ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿ ಇದ್ದಾಗಿದ್ದ ನನ್ನ ಪರಿಚಯ ಅವರು ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ಚಾ ನಮ್ಮ dailymadhyamದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.